ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದ ಡಾಕುಳಿಗೆ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಪೊಲೀಸ್ ಕವಾಯತು ಮೈದಾನದಲ್ಲಿ ಅಕ್ಕಪಡೆಗೆ ನಿಯೋಜಿಸಲಾದ ವಾಹನಕ್ಕೆ ಚಾಲನೆ. ಅಕ್ಕ ಎಂದರೆ ಧೈರ್ಯ, ಅಕ್ಕ ಎಂದರೆ ಆತ್ಮಸ್ಥೈರ್ಯ. ಬೀದರ್ ಜಿಲ್ಲಾ ಪೊಲೀಸ್ ಅಕ್ಕಪಡೆ ರಾಜ್ಯಕ್ಕೆ ಮಾದರಿಯಾಗಿದೆ. ಸಚಿವ ಈಶ್ವರ್ ಬಿ ಖಂಡ್ರೆ. ನಾನು ಸದಾ ಅಕ್ಕಪಡೆ ಬೆಂಬಲಕ್ಕೆ ನಿಲ್ಲುವೆ ಎಂದ ಸಚಿವರು. ವೈಕುಂಠ ಏಕಾದಶಿ ಪ್ರಯುಕ್ತ ರಾಂಪುರ ಕಾಲೋನಿಯ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರಕ್ಕೆ ಹರಿದು ಬಂದ ಭಕ್ತ ಸಾಗರ. ಸುಮಾರು 2000 ಮಕ್ಕಳಿಂದ ಭಗವದ್ಗೀತಾ ಮತ್ತು ಹನುಮಾನ್ ಚಾಲೀಸ ಪಾರಾಯಣ. ಜನವರಿ 1ರಂದು ಬೆಳಗ್ಗೆ 10 ಗಂಟೆಗೆ 108 ದಂಪತಿಗಳಿಂದ ಮಂತ್ರಪಠಣ. ಚಿಟಗುಪ್ಪಾದ ಬನಶಂಕರಿ ಜಾತ್ರಾ ಮಹೋತ್ಸವ ಪ್ರಯುಕ್ತ ಹಟಗಾರ ಸಮಾಜದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಸಂಸ್ಕಾರ ನೀಡುವ ಅಗತ್ಯವಿದೆ. ಎಲ್ಲರೂ ಒಗ್ಗಟ್ಟಾಗಿ ಸಮಾಜದ ಉನ್ನತಿಯಲ್ಲಿ ಕೈ ಜೋಡಿಸಬೇಕು. ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಬೀದರ್ ಜಿಲ್ಲಾ ಪೊಲೀಸ್ ಅಕ್ಕಪಡೆ ಹಿಂದೆ ಬೆಂಬಲವಾಗಿ ನಾನು ಸದಾ ನಿಲ್ಲುವೆ. ಅರ್ಧ ರಾತ್ರಿಗೆ ಕರೆದರೂ ಕೂಡ ಮಹಿಳೆಯರ ಒಳಿತಿಗಾಗಿ ನಾನು ಬರುವೆ ಎಂದು ಅರಣ್ಯ, ಜೀವಿಶಾಸ್ತ್ರ, ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದರು. ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಅಕ್ಕಪಡೆಗೆ ನಿಯೋಜಿಸಲಾದ ನೂತನ ವಾಹನಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿರುವಂತಹ ಅವರು, ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಆರಂಭಿಸಿರುವ ಬೀದರ್ ಜಿಲ್ಲಾ ಪೊಲೀಸ್ ಅಕ್ಕಪಡೆ ಈಗಾಗಲೇ ರಾಜ್ಯಕ್ಕೆ ಮಾದರಿಯಾಗಿ ಗುರುತಿಸಿಕೊಂಡಿದೆ ಎಂದು ತಿಳಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಹಾಗೂ ತರಬೇತಿ ಪಡೆದ NASC ಒಂದು ಕೆಡೆಟ್ಗಳೊಂದಿಗೆ ಒಂದು ಕಾರ್ಯನಿರ್ವಹಿಸ್ತಾ ಇರುವಂಥ ಅಕ್ಕಪಡೆ ಸಾರ್ವಜನಿಕ ಸ್ಥಳಗಳಲ್ಲಿ ಗಸ್ತು ತಿರುಗುವ ಮೂಲಕ ಮಹಿಳೆಯರು ಮತ್ತು ಮಕ್ಕಳಿಗೆ ಸುರಕ್ಷತೆಯನ್ನು ಒದಗಿಸ್ತಾ ಇದೆ ಎನ್ನುವಂಥ ಮಾತನ್ನು ಕೂಡ ಅವರು ಬಹಳ ಹೆಮ್ಮೆಯಿಂದ ಹೇಳಿದರು. ಸಮಾಜದಲ್ಲಿ ಸುರಕ್ಷತೆ ಮತ್ತು ಜಾಗೃತಿಯ ಕಿರು ಸೇತುವೆಯಾಗಿ ಅಕ್ಕಪಡೆ ಕಾರ್ಯನಿರ್ವಹಿಸ್ತಾ ಇದ್ದು, ಮಹಿಳಾ ಸಬಲೀಕರಣದ ದಿಕ್ಕಿನಲ್ಲಿ ಇದು ಮಹತ್ವದ ಹೆಜ್ಜೆಯಾಗಿದೆ ಎಂದು ಸಚಿವರು ಹೇಳ್ತಾರೆ. ಅಕ್ಕಪಡೆಯ ರಾಜ್ಯ ಸಲಹೆಗಾರರಾದ ಶೈನಿ ಪ್ರದೀಪ್ ಗುಂಟಿ ಮಾತಾಡ್ತಾ, ಮಹಿಳೆಯರು ಸುರಕ್ಷತೆಯಾಗಿದ್ದರೆ ಜಿಲ್ಲೆ ಸುರಕ್ಷಿತವಾಗಿರುತ್ತದೆ ಎಂಬ ಆಲೋಚನೆಯಿಂದ ಅಕ್ಕಪಡೆ ರಚಿಸಿ ಅದಕ್ಕೆ ವ್ಯವಸ್ಥಿತವಾಗಿ ಜಾರಿಯನ್ನ SP ಅವರು ಮಾಡಿದ್ದಾರೆ. ಅಕ್ಕಪಡೆಯಿಂದ ಇಲ್ಲಿಯವರೆಗೆ 2 ಬಾಲ್ಯ ವಿವಾಹ ತಡೆಗಟ್ಟಲಾಗಿದೆ. ಅಪಘಾತ ಆದಾಗ ಗಾಯಾಳುಗಳಿಗೆ ಆಸ್ಪತ್ರೆಗೆ ಸೇರಿಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರಾದರೂ ತೊಂದರೆ ಕೊಟ್ಟರೆ ಅವರನ್ನು ರಕ್ಷಿಸುವ ಕೆಲಸ ಮಾಡಲಾಗಿದೆ. ಮುಂದೆಯೂ ಕೂಡ ಮಾಡ್ತೇವೆ ಎನ್ನುವಂಥ ಮಾತನ್ನು ಹೇಳಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿಯವರು ಮಾತಾಡ್ತಾ, ಅಕ್ಕಪಡೆ ಮಹಿಳೆಯರಿಂದ ಮಹಿಳೆಯರ ಒಂದು ರಕ್ಷಣೆಗಾಗಿ ಕಟ್ಟಿರುವಂಥ ಪಡೆಯಾಗಿದೆ. ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ತ್ವರಿತ ಸಹಾಯ, ಧೈರ್ಯ ಮತ್ತು ವಿಶ್ವಾಸ ಮೂಡಿಸುವ ಉದ್ದೇಶದಿಂದ ಜಾರಿ ಮಾಡಲಾಗಿದೆ. ಅಕ್ಕಪಡೆಯನ್ನು ಈಗ ಡಿಜಿಟಲ್ ತಂತ್ರಜ್ಞಾನ ಮೂಲಕ ಇನ್ನಷ್ಟು ಬಲಪಡಿಸಲಾಗಿದೆ. ಈಗ ಅಕ್ಕಪಡೆ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ವಿಸ್ತರಿಸಲಾಗಿದೆ ಎನ್ನುವಂಥ ಮಾತನ್ನು ಹೇಳಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ SP Chandrakant Poojary, DYSP ND ಸನ್ನಿಧಿ, ಸಿಪಿಐಗಳಾದ ವಿಜಯಕುಮಾರ್ ಬಾವ್ಗೆ, ಫಾಲಕ್ಷೆ ಹಿರೇಮಠ್, ಕೆಎಂ ಬಿರಾದರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಶ್ರೀಧರ್, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ರೂಪಾ, ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಶಾರದಾ ಕಲ್ಮರ್ಕ್, ಆಮೇಲೆ ಕರ್ನಾಟಕ ಅಲ್ಪಸಂಖ್ಯಾತರ ಕಮಿಟಿಯ ಸದಸ್ಯ ನಂದೀಪ್ ಕೌರ್, ಗುರುನಾನಕ್ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥೆ ಡಾಕ್ಟರ್ ರೇಷ್ಮಾ ಕೌರ್, ವೆಟರ್ನರಿ ಕಾಲೇಜಿನ ಡೀನ್ ಡಾಕ್ಟರ್ ತಾಂದಳೆ, ಶಹೀನ್ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥ ಅಬ್ದುಲ್ ಖದೀರ್, ವಿಜ್ಡಮ್ ಕಾಲೇಜಿನ ಮುಖ್ಯಸ್ಥ ಸಲಾಹುದ್ದೀನ್, ಅಕ್ಮಾದೇವಿ ಮಹಿಳಾ ಕಾಲೇಜಿನ ಧನಲಕ್ಷ್ಮಿ ಪಾಟೀಲ್, ಶಹೀನ್ ಪದವಿ ಕಾಲೇಜಿನ ಪ್ರಾಂಶುಪಾಲ ಆಫ್ರಾ ಬೇಗಂ, ಮನ್ನಳ್ಳಿ ಪೊಲೀಸ್ ಠಾಣೆಯ ಸಿಪಿಐ ಪಿಎಸ್ಐ ನಂದಿನಿ ಸೇರಿದಂತೆ ವಿವಿಧ ಶಾಲಾ ಕಾಲೇಜಿನ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನಮ್ಮ ಸರ್ಕಾರ ಮಹಿಳೆಯರ ಸುರಕ್ಷತೆಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿದೆ. ನಿಮ್ಗೆ ಎಲ್ಲಾ ರೀತಿಯ ರಕ್ಷಣೆ ಕೊಡಬೇಕು ಅನ್ನುವಂಥದ್ದಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಮಾನ್ಯ DK Shivakumar ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾವೆಲ್ಲರೂ ಸೇರಿ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದರಲ್ಲಿ ಅದರಲ್ಲಿ ಆದ್ಯತೆ ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥದ್ದು. ಮಹಿಳೆ ಇವತ್ತು ಜನನಿ ಅಂದ್ರೆ ನಮ್ಮೆಲ್ಲರಿಗೆ, ನಾವೆಲ್ಲರೂ ಯಾವ ರೀತಿಯಲ್ಲಿ ನಮ್ಮ ತಾಯಿಯನ್ನು, ನಮಗೆ ಜನ್ಮ ಕೊಟ್ಟ ತಾಯಿಯನ್ನು ಆರಾಧನೆ ಮಾಡ್ತೀವಿ, ರಕ್ಷಣೆ ಕೊಡ್ತೀವಿ, ಅದೇ ರೀತಿಯಲ್ಲಿ ಎಲ್ಲಾ ಮಹಿಳೆಯರಿಗೂ ಅವರು ಸುರಕ್ಷಿತವಾಗಿದ್ದರೆ ಮಾತ್ರ ಸಮಾಜ ಬಹಳ ಆರೋಗ್ಯಕರವಾಗಿರ್ತದೆ, ಸುರಕ್ಷಿತವಾಗಿರ್ತದೆ ಅನ್ನುವಂಥದ್ದು ನಮ್ಮ ಒಂದು ಧೋರಣೆ ಆಗಿದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಈ ಪುರುಷ ಪ್ರಧಾನವಾಗಿರುವಂತಹ ಈ ಒಂದು ಸಮಾಜದಲ್ಲಿ ತಲೆ ತಲಾಂತರದಿಂದ ಮಹಿಳೆಯರಿಗೆ ಶೋಷಣೆ ಆಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ನಮ್ಮ ದೇಶದ ಇತಿಹಾಸದಲ್ಲಿ ಮಹಿಳೆಯರಿಗೆ ನಾವು ದೊಡ್ಡ ಮಟ್ಟದ ಗೌರವ ಕೊಡ್ತೀವಿ, ಕಡಿಮೆ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಹಿಂದೆ ನೀವು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿಯೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಹೀಗೆ ಹತ್ತು ಹಲವಾರು ಜನ ಇವತ್ತು ಒಂದು ಸ್ವಾತಂತ್ರ್ಯ ಚಳವಳಿಗಳಲ್ಲಿ ಸರೋಜಿನಿ ನಾಯ್ಡು, ಹೀಗೆ ಇನ್ನಿತರ ಅನೇಕ ಜನ ಮಹಿಳೆಯರು ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅವರೆಲ್ಲರೂ ಇವತ್ತು ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಇವತ್ತು ನಾವೆಲ್ಲ ನೋಡ್ತೇವೆ, ಸಮಾಜ ಅಭಿವೃದ್ಧಿ ಕಡೆ ಹೋಗ್ತಾ ಇದೆ. ಇವತ್ತೇನಾದರೂ ನಮ್ಮ ಮಕ್ಕಳೆಲ್ಲ ಸತ್ಪ್ರಜೆಗಳಾಗಿ ಮುಂದೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲಕ್ಕಿಂತ ದೊಡ್ಡ ಒಂದು ಶ್ರೇಯಸ್ಸು ಯಾರಿಗಾದರೂ ಸಲ್ದ್ರೆ ಅದು ಮಹಿಳೆಯರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ.
ಇವತ್ತು ನಾವು ನೋಡ್ತಾ ಇದ್ದೇವೆ, ಮಹಿಳೆಯರು ತಾಯಿಯಾಗಿ, ತಂಗಿಯಾಗಿ, ಮಡದಿಯಾಗಿ ಅನೇಕ ರೂಪಗಳಲ್ಲಿ ಇವತ್ತೇನು ತ್ಯಾಗದ ಸಂಕೇತ, ಸೇವೆಯ ಸಂಕೇತ, ಬಲಿದಾನದ ಸಂಕೇತ, ಇವತ್ತು ಕ್ಷಮಾದಾನದ ಸಂಕೇತ ಅಂತ ಹೇಳಿದ್ರೆ ಆ ಮಹಿಳೆಯರಲ್ಲಿರುವಷ್ಟು ಏನು ಸಹನ ಶಕ್ತಿ ಇದೆಯಲ್ಲ, ಯಾವ ಪುರುಷನಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ರಾಜಕೀಯ ಕ್ಷೇತ್ರದಲ್ಲೂ ನೋಡಿ ನೀವು, ಇವತ್ತು ನಮ್ಮಲ್ಲಿ ನಮ್ಮ ದೇಶದಲ್ಲಿ ಯಾರಾದರೂ ಮಹಿಳೆಯರಿಗೆ ಪ್ರಪ್ರಥಮವಾಗಿ ಗೌರವ ಕೊಟ್ಟಿದ್ದಾರೆ, ಅವರಿಗಾಗಿ ಕಾಯ್ದೆ ಕಾನೂನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಉಕ್ಕಿನ ಮಹಿಳೆ ಅಂತ ಹೇಳಿ ಪ್ರಖ್ಯಾತಿ ಪಡೆದಂತ ನಮ್ಮ ನಾಯಕಿ ಆದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಇವತ್ತು ನೋಡಿ, ಈ ತೊಟ್ಟಿಲು ತೂಗುವ ಕೈ ಈ ದೇಶವನ್ನು ಆಳಬಲ್ಲದು ಅಂತ ಹೇಳಿ ತೋರಿಸ್ಕೊಟ್ಟಂತವ್ರು ಯಾರು? ಶ್ರೀಮತಿ ಇಂದಿರಾ ಗಾಂಧಿ ಅವರು.
ಇತ್ತು, ಅದನ್ನ ರೀಸ್ಟ್ರಕ್ಚರ್ ಮಾಡಿ ಅಕ್ಕಪಡೆ ಅಂತ ಒಂದು ಅದಕ್ಕೆ ಒಂದು 10 ಮೆಂಬರ್ಸ್ನ ಅಲೋಕೇಟ್ ಮಾಡಿ ಆ 10 ಮೆಂಬರ್ಸ್ಗೆ ಯಾವ ಥರ ಪ್ರತಿದಿನ ಏನೇನು ಮಾಡಬೇಕು, ಸ್ಕೂಲ್ಸ್ಗೆ ಹೋಗಬೇಕು, ಯಾವ್ದ್ಯಾವ್ದು ಕಡೆಗೆ ಪೆಟ್ರೋಲಿಂಗ್ ಮಾಡಬೇಕು, ಎಸ್ಪೆಷಲಿ ಬಸ್ ಸ್ಟ್ಯಾಂಡ್, ಈ ಪಾಪ್ನಾಶ್ ಕೆರೆ, ಕೆಲವೊಂದು ಸೆನ್ಸಿಟಿವ್ ಏರಿಯಾಸಲ್ಲಿ ಎಲ್ಲೆಲ್ಲಿ ತೊಂದರೆ ಆಗುತ್ತೆ ವಿಮೆನ್ಗೆ ಅಲ್ಲಿ ಹೋಗ್ತಾ ಇರಬೇಕು. ಮತ್ತು ಸ್ಕೂಲ್ಸ್ಗಳಿಗೆ ಹೋಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಮತ್ತು ಎಲ್ಲೆಲ್ಲಿ ಇಮಿಡಿಯೇಟ್ಲಿ ತೊಂದರೆ ಇರುತ್ತೆ, ಯಾರಾದರೂ 112 ಫೋನ್ ಮಾಡಿ ಹೆಣ್ಮಕ್ಳು ತೊಂದರೆ ಇದ್ದಾಗ ಇಮಿಡಿಯೇಟ್ಲಿ ಈ ಅಕ್ಕಪಡೆ ಟೀಮ್ ಅಲ್ಲಿ ಹೋಗಿ ಅವ್ರಿಗೆ ಸ್ಪಂದಿಸಬೇಕು. ಫಸ್ಟ್ ಹ್ಯಾಂಡ್ ಆಗಿ ಇಮಿಡಿಯೇಟ್ಲಿ ಅವ್ರಿಗೆ ಒಂದು ಧೈರ್ಯ ತುಂಬಬೇಕು, ಅವ್ರಿಗೆ ಏನು ತೊಂದರೆ ಆಗಿದೆ ಅದಕ್ಕೆ ಅವ್ರು ಸ್ಪಂದಿಸ್ಬೇಕಂತ ಈ ಪಡೆನ ರಚನೆ ಮಾಡಿ ಒಂದು ಸ್ಟ್ರಕ್ಚರ್ ಕೊಟ್ಟು ಒಂದು ವರ್ಷದಿಂದ ಅವರು ಎಲ್ಲ ಕಡೆ ಇಲ್ಲಿ ಬೀದರಲ್ಲಿ ವರ್ಕ್ ಮಾಡ್ತಾ ಇದ್ರು. ಅದರಲ್ಲಿ ನಾನೇನು ಅನ್ಕೊಂಡೆ, ಬೀದರ್ ಬಂದ್ಮೇಲೆ ನಾನು ಏನ್ ಮಾಡಬಹುದು ಅಂತ ಸರ್ಗೆ ಒಂದು ಸಪೋರ್ಟ್ ಆಗಿರ್ಲಿ ಅಂತ ನಾನು ಈ ಅಕ್ಕ ಪಡೆನ ಜಾಯಿನ್ ಆಗಿದೆ. ಜಾಯಿನ್ ಆಗಿ ಸ್ಕೂಲ್ ಕಾಲೇಜಸ್ಗೆಲ್ಲ ಹೋಗಿ ಅವೇರ್ನೆಸ್ ಮಾಡ್ತಾ ಇದ್ವಿ. ಅದನ್ನ ಗುರ್ತಿಸಿ ಇಡೀ ಸ್ಟೇಟಲ್ಲಿ ಈ ಸಕ್ಸಸ್ಫುಲಿ 1 ಇಯರ್ ಅಕ್ಕಪಡೆ ನಡೆದಿದ್ದನ್ನ ನೋಡಿ ಗುರ್ತಿಸಿ ಇಡೀ ಸ್ಟೇಟಲ್ಲಿ ಇದೇ ತರ ಅಕ್ಕಪಡೆ ಯೂನಿವರ್ಸಲಿ ಇದೇ ಸ್ಟ್ರಕ್ಚರ್ ಇಟ್ಕೊಂಡು ವರ್ಕ್ ಮಾಡಬೇಕು ಅಂತ ನಮ್ಮ ಗೌರ್ಮೆಂಟ್ ಅದಕ್ಕೆ ತುಂಬಾ ಸಪೋರ್ಟ್ ಕೊಟ್ಟು ಈಗ ಅದನ್ನ ನಾವು ಇಡೀ ಸ್ಟೇಟಿಗೆ ನಾವು ತಗೊಂಡು ಹೋಗಿದ್ದೇವೆ. ಅದು ಒಂದು ವಿಟ್ನೆಸ್ ಏನಂದ್ರೆ ಇವತ್ತು ಒಂದು ವೆಹಿಕಲ್ ನಮ್ಮ ಬೀದರ್ಗೆ ಬಂದಿದೆ, ಅದೇ ತರ ಎಲ್ಲ ಬೇರೆ ಬೇರೆ ಜಿಲ್ಲೆಗೆ ಹೋಗಿದೆ. ಅದಕ್ಕೆ pure credit goes to Bidar ಜಿಲ್ಲೆ. ಇವತ್ತು ಈ ವೆಹಿಕಲ್ ಬೇರೆ ಬೇರೆ ಡಿಸ್ಟ್ರಿಕ್ಟಿಗೂ ಹೋಗ್ಬೇಕಂದ್ರೆ ಅದು ಕ್ರೆಡಿಟ್ ನಮ್ಮ ಬೀದರ್ ಜಿಲ್ಲೆಗೆ ಅಂತ ನಾನು ಹೇಳಲು ತುಂಬಾ ಇಷ್ಟಪಟ್ಟು ಹೆಮ್ಮೆಯಿಂದ ಹೇಳ್ತೇನೆ. ಎಲ್ಲ ಚೈನ್ ಸ್ನ್ಯಾಚಿಂಗ್ ಆಗೋದು ಅದೆಲ್ಲ ಈ ಅಕ್ಕಪಡೆ ವೆಹಿಕಲ್ ಇರೋದ್ರಿಂದ ಅದು ತುಂಬಾ ಕಮ್ಮಿ ಆಗಿದೆ. ಮತ್ತೆ ಈವ್ ಟೀಸಿಂಗ್ ಆಗಲಿ, ಮತ್ತು ಪಾಪನಾಶ್ ಕೆರೆ ಹತ್ರ ಅಲೂಫ್ ಜಾಗದಲ್ಲಿ ಸ್ಟೂಡೆಂಟ್ಸ್ ಹೋಗ್ತಾ ಇರ್ತಾರೆ, ಅದೆಲ್ಲ ಕಮ್ಮಿ ಆಗಿದೆ ಈಗ. ಸೊ ಇದೆಲ್ಲ ನಮ್ಮ ಅಕ್ಕಪಡೆ ಒಂದು ವರ್ಷದಿಂದ ಮಾಡಿದಂತಹ ಸಕ್ಸಸ್ ಸ್ಟೋರಿ. ಬಟ್ ಇಲ್ಲಿಗೆ ನಾವು ಸ್ಟಾಪ್ ಮಾಡಲ್ಲ. ಇವತ್ತು ನಾವು ಫಸ್ಟ್ ಬೀದರಲ್ಲಿ ಇದು ಸೆಲ್ಫ್ ಡಿಫೆನ್ಸ್ ಟೆಕ್ನಿಕನ್ನು ಒಂದು 10 ಡೇಸಿಂದ ನಮ್ಮ ಪೊಲೀಸ್ ಅಕ್ಕಪಡೆ ಟೀಮ್ ಅವರು ಅದನ್ನು ಪ್ರೊಫೆಷ್ನಲಿ ಟ್ರೈನಿಂಗ್ ತಗೊಂಡು ಹೆಣ್ಮಕ್ಕಳು ಒಬ್ಬರೇ ಎಲ್ಲಾದರೂ ಹೋಗುವಾಗ ಏನೋ ಯಾವುದೇ ಪರಿಸ್ಥಿತಿ, be it in India, abroad, ನೀವು ಎಲ್ಲೂ ಇದ್ರೂ ಈ ಥರದ ಸಿಚುವೇಶನ್ ಸಂದರ್ಭ ಬಂದಾಗ ನಾವು ಒಬ್ಬರೇ ಇದ್ರೂ ನಾವು ಧೈರ್ಯದಿಂದ ಯಾವ ಥರ ನಾವು ಎದುರಿಸ್ಬೇಕು, ಕೆಟ್ಟದನ್ನು ಏನಾದರೂ ಆದರೆ ಅದನ್ನು ಹೇಗೆ ಎದುರಿಸ್ಬೇಕು ಅಂತ ಒಂದು ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ ಅವರು ತುಂಬ ಎಫರ್ಟ್ಸ್ ಹಾಕಿ ನಾನು ಹೇಳಿದ ಮೇಲೆ 10 ದಿನದಿಂದ ಕಲ್ಕೊಂಡು ಬಂದು ಅವರು ನಿಮಗೆ ತೋರಿಸ್ತಾ ಇದ್ದಾರೆ. ಮತ್ತು ನಿಮಗೂ ಅದನ್ನು ನಿಮ್ಮ ಸ್ಕೂಲಿಗೆ ಬಂದು ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಸ್ತೇವೆ. ನಿಮಗೂ ಆ ಕಾನ್ಫಿಡೆನ್ಸ್ ಬಂದರೆ ನೀವೇ ಒಂದು ನಮ್ಮ ಅಕ್ಕಪಡೆ ಟೀಮ್ ಥರ ನೀವು ಕೆಲಸ ಮಾಡ್ಬೋದು. ಧೈರ್ಯದಿಂದ ಹೆಣ್ಮಕ್ಳು ನಾವು ಇಡೀ ಎಲ್ಲಿ ಹೋದರೂ ನಾವು ನಮ್ಮ ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೋಬೋದು. ಮತ್ತು ಇದೇ ಥರ ನಾವು ಇವನ್ ಸಾಫ್ಟ್ವೇರ್ ಆಗಲಿ ಒಂದು ಇನ್ನೂ ಹೆಚ್ಚಾಗಿ ನಾವು ರೀಚ್ ಆಗೋ ಥರ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಗೌರ್ಮೆಂಟ್ ಸಹಾಯದಿಂದ ನಾವು ಮಾಡ್ತಾ ಇದ್ದೇವೆ, ನಮ್ಮ ಪೊಲೀಸ್ ಸಹಾಯದಿಂದ ನಾವು ಮಾಡ್ತೇವೆ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you. Jai Hind, Jai Karnataka.
Straight elbow, fist punch ಮಾಡ್ತಾ ಇದ್ದಾರೆ ಈಗ. ಯಾವ ತರ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿದಾಗ ಅವರು ಯಾವ ತರ ಮಟ್ಟ ಹಾಕ್ಬೇಕೆಂಬ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸ್ತಾ ಇರ್ಬೇಕು ರೀ. ಒಂದು ಚಾಕು, ನೈಫ್ ಕುತ್ತಿಗೆ ಹಿಡಿದಾಗ ಯಾವ ತರ ಅವರಿಂದ ತಮ್ಮ ತಾವು ರಕ್ಷಣೆ ಮಾಡ್ಕೋಬೇಕೆಂಬ ಒಂದು ಪ್ರದರ್ಶನ ಇದೆ. ನಂತರ.
ವೈಕುಂಠ ಏಕಾದಶಿ ಪ್ರಯುಕ್ತ ಬೀದರ್ ನಗರದ ಗುಂಪಾ ರಸ್ತೆಯಲ್ಲಿರುವಂತಹ ರಾಂಪುರೆ ಕಾಲೋನಿಯ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಮಂದಿರಕ್ಕೆ ಭಕ್ತ ಸಾಗರವೇ ಹರಿದು ಬಂತು. ಬೆಳಿಗ್ಗೆಯಿಂದಲೇ ದರ್ಶನ ಪಡೆಯಲು ಸಾಲುಗಟ್ಟಿ ನಿಂತ ಭಕ್ತರು ಒಂದು ಕೈಯಲ್ಲಿ ತೆಂಗು, ಎಲೆ, ಬಾಳೆಹಣ್ಣು, ಹೂವು, ಧೂಪ, ದೀಪ, ನೈವೇದ್ಯವನ್ನು ಹಿಡಿದು ದೇವರಿಗೆ ಸಮರ್ಪಣೆ ಮಾಡಿರುವಂತಹ ಒಂದು ದೃಶ್ಯ ಕಂಡು ಬಂತು. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ನೆರವೇರಿತು. ಎಲ್ಲೆಲ್ಲೂ ಶ್ರೀಮನ್ ನಾರಾಯಣ ಮಹಾರಾಜ್ ಕಿ ಜೈ ಎನ್ನುವಂಥ ಜಯಘೋಷಗಳು ಮೊಳಗುತ್ತಿದ್ದವು. ಸುಮಾರು 2000ಕ್ಕೂ ಅಧಿಕ ಮಕ್ಕಳಿಂದ ಹನುಮಾನ್ ಚಾಲೀಸ ಹಾಗೂ ಭಗವದ್ಗೀತಾ ಪಾರಾಯಣ ಕಾರ್ಯಕ್ರಮ ಆಕರ್ಷಕವಾಗಿ ಮತ್ತು ಅರ್ಥಪೂರ್ಣವಾಗಿ ಜರುಗಿತು. 2016ರಿಂದ ನಿರಂತರವಾಗಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರಲಾಗ್ತಾ ಇದ್ದು, ಇದೊಂದು ಐತಿಹಾಸಿಕ ಸುಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಇಲ್ಲಿ ನೂರಾರು ಗೋವುಗಳನ್ನು ಸಂರಕ್ಷಣೆ ಮಾಡುವುದರ ಜೊತೆ ಜೊತೆಗೆ ಗೋಪೂಜೆ ನೆರವೇರುತ್ತದೆ ಎನ್ನುವಂಥ ಮಾತನ್ನು ಅಲ್ಲಿಯ ಭಕ್ತರು ಹಾಗೂ ಮಂದಿರದ ಟ್ರಸ್ಟಿಗಳು ಹೇಳಿದರು.
ಮಂದಿರದ ಅಧ್ಯಕ್ಷರಾದ ಪ್ರಭು ಮೈಲಾಪುರ ಅವರು ಮಾತನಾಡಿ, ಬರುವ ಭಕ್ತರಿಗೆ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬೀದರ್ ನಗರ ಸೇರಿದಂತೆ ವಿವಿಧ ಗ್ರಾಮಗಳಿಂದಲೂ ಕೂಡ ಈ ಬಾರಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದರ್ಶನ ಪಡೆದಿದ್ದು ಸಂತಸ ತಂದಿದೆ. ದೇವರ ಆಶೀರ್ವಾದ ಮತ್ತು ಕೃಪೆ ಸದಾ ಅವರ ಭಕ್ತರ ಮೇಲಿರಲಿ. ಅದೇ ರೀತಿಯಾಗಿ ಜನವರಿ 1ರಂದು ಹೊಸ ವರ್ಷದ ಪ್ರಯುಕ್ತ ಮಂದಿರದಲ್ಲಿ ನಡೆಯಲಿರುವಂತಹ 108 ಜನ ದಂಪತಿಗಳ ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ಸಾಮೂಹಿಕ ಮಂತ್ರ ಪಾರಾಯಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ತಿಳಿಸಿದರು. ಮಂದಿರದ ಟ್ರಸ್ಟಿಗಳಾದ ನಂದಕಿಶೋರ್ ವರ್ಮಾ ಹಾಗೂ ವಾಸವಿ ಮಹಿಳಾ ಮಂಡಳದ ಮುಖಂಡರಾದ ವಿಜಯಲಕ್ಷ್ಮಿ ಗಾದಾ, ಲತಾ ಸಿಂಧೋಲ್ ಹಾಗೂ ಶೈಲಜಾ ವಿಠಲ್ ಹೊಂಗಪಲ್ಲಿ ಸೇರಿದಂತೆ ಹಲವರು ಮಾತನಾಡುತ್ತಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, ಇಂದು ಏಕಾದಶಿ ದಿವಸ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ. ಹೀಗಾಗಿ ಮೋಕ್ಷ ಪ್ರಾಪ್ತಿಯಾಗುವುದರ ಜೊತೆಗೆ ವ್ಯಕ್ತಿಯ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂದು ತಿಳಿಸಿದರು. ಕೊನೆಯಲ್ಲಿ ಜಯಘೋಷಗಳನ್ನು ಕೂಗಿದರು. ಇದೇ ವೇಳೆ ಮಂದಿರದ ಕಾರ್ಯದರ್ಶಿ ನರಸಿಂಹ ದೀಕ್ಷಿತ್, ರಾಮಕೃಷ್ಣನ್ ಸಾಳೆ, ಮಾರುತಿ ಪಂಚಭಾಯ್, ಅರುಣ್ ಹೋತ್ಪೇಟ್, ಸಂತೋಷಿ ಅರುಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವೈಕುಂಠ ಏಕಾದಶಿಯ ನಿಮಿತ್ತ ನಮ್ಮ ಲಕ್ಷ್ಮೀ ಸತ್ಯನಾರಾಯಣ ಮಂದಿರದಲ್ಲಿ ಅತಿ ವಿಜೃಂಭಣೆ ಜರುಗಿಸಲಾಗುತ್ತಿದೆ. ಮುಂಜಾನೆ ಹಿಡಿದು ಹಲವಾರು ಕಾರ್ಯಕ್ರಮಗಳಿವೆ. ಮಧ್ಯಾಹ್ನ ಒಂದು 2000 ಮಕ್ಕಳಿಂದ ಸಾಮೂಹಿಕ ಭಗವದ್ಗೀತಾ ಪಾರಾಯಣ ಮತ್ತು ಹನುಮಾನ್ ಚಾಲೀಸ ಪಠಣ ಆಗಿದೆ. ಈಗ ಮತ್ತು ಈ ವಿಷ್ಣು ಸಹಸ್ರನಾಮ ಪಾರಾಯಣ ಇದೆ. ಹಲವು ಭಜನಾ ಮಂಡಳಿಗಳಿಂದ ಭಜನಾ ಸೇವೆ ಇದೆ. ರಾತ್ರಿ 10-11 ಗಂಟೆವರೆಗೆ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಪಡೆಯಬೇಕೆಂದು ಕೇಳುತ್ತೇನೆ. ನಾನು ಪ್ರಭಾಕರ್ ಮೈಲಾಪುರ, ಅಧ್ಯಕ್ಷ, ಲಕ್ಷ್ಮೀ ಸತ್ಯನಾರಾಯಣ ಮಂದಿರ.
1ನೇ ತಾರೀಕೇನಿದೆ?
1ನೇ ತಾರೀಕು, ಹೊಸ ವರ್ಷದ 1ನೇ ತಾರೀಕಿನಂದು ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳಿವೆ.
सामूहिक सत्य
ಅದಕ್ಕಾಗಿ ಭಕ್ತಾದಿಗಳ ವಿನಂತಿ ಏನೆಂದರೆ ಬಂದು ಪೂಜೆಯನ್ನು ನೆರವೇರಿಸಿಕೊಳ್ಳಲು 108 ದಂಪತಿಗಳಿಂದ ನೆರವೇರಿಸಲಾಗುತ್ತದೆ.
ಎಷ್ಟು ಜನ ದಂಪತಿಗಳು?
एकादशी है, वैकुंठ एकादशी है। हिंदू धर्म में मान्यता है कि आज के दिन स्वर्ग के द्वार खुले हो जाते हैं और स्वर्ग के द्वार खुले रहते हैं। इस हिसाब से हर जगह भगवान के दर्शन करने की विशेष परंपरा रही है। उसी परंपरा के अनुसार आज हमारे सत्यनारायण मंदिर में यह 8वां वैकुंठ एकादशी का उत्सव मनाया जा रहा है। काफ़ी हज़ारों की संख्या में भक्तों ने दर्शन किया है। रात भर दर्शन चालू रहेगा। आप सभी से निवेदन है कि इस दर्शन का ज़्यादा से ज़्यादा लोगों को तो फायदा पहुंचाए और आज के दिन का जो महत्व है वैकुंठ एकादशी के दिन भगवान के दर्शन करने का, साक्षात बालाजी का अवतार सत्यनारायण भगवान हर जगह पर है ना। आज सब मंदिरों में दर्शन करने की परंपरा रही है। वो हिसाब से आप सभी लोगों से निवेदन है मंदिर की ओर से कि आप सभी भी दर्शन का फायदा उठाएं। धन्यवाद। नंदकिशोर वर्मा, मेंबर, लक्ष्मी सत्यनारायण मंदिर। बोलो कन्नड़।
श्रीमन्नारायण श्रीमन्नारायणाय श्रीमन्नारायणाय श्री सत्यनारायण भगवान की जय।
आज मैं आपको वैकुंठ एकादशी का महत्व बोलने जा रही हूँ। वैकुंठ एकादशी को सभी एकादशियों में से महत्वपूर्ण माना जाता है, क्योंकि इस दिन भगवान विष्णु के वैकुंठ के द्वार खुले रहते हैं। इस दिन व्रत और पूजा करने से मोक्ष की प्राप्ति होती है, सभी पाप नष्ट हो जाते हैं और भक्तों को भगवान विष्णु के चरणों में स्थान मिलता है। यह व्रत 23 अन्य एकादशियों के बराबर माना जाता है। मोक्ष की प्राप्ति।
ನನ್ನ ಹೆಸರು ಶೈಲಜಾ ವಿಠಲ್ ವಂಗಪಲ್ಲಿ. ಇಲ್ಲಿ ಶ್ರೀಮನ್ ನಾರಾಯಣ ಸತ್ಯನಾರಾಯಣ ಭಗವಾನ್ ಕಿ ಜೈ. ನಾನು ಇವತ್ತು ವೈಕುಂಠ ಏಕಾದಶಿ ಬಗ್ಗೆ ಸ್ವಲ್ಪ ಹೇಳಲು, ಮಾಹಿತಿ ಕೊಡಲು ತಿಳಿಸುತ್ತೇನೆ. ಇಲ್ಲಿ ಇವತ್ತು ಬೆಳಿಗ್ಗೆ ಹಿಡಿದು ಪೂಜೆ ಆಗ್ತಾ ಇದೆ ಗೋಶಾಲದಲ್ಲಿ, ಸತ್ಯನಾರಾಯಣ ಗುಡಿಯಲ್ಲಿ. ಬೆಳಿಗ್ಗೆ 3 ಗಂಟೆಗೆ ಅರ್ಚನಾ, ಅಭಿಷೇಕ, ಆಮೇಲೆ ಪುಷ್ಪಾಲಂಕಾರ ಆಯಿತು. 2000 ಹುಡುಗರ್ಲಿಂದ, ಸ್ಕೂಲ್ ಹುಡುಗರ್ಲಿಂದ ಭಗವದ್ಗೀತೆ ಅನಿಸೋದು, ಮತ್ತು ಹನುಮಾನ್ ಚಾಲೀಸ ಹೇಳುವುದು, ಮತ್ತು ನಾವೆಲ್ಲರೂ ಸ್ವಲ್ಪ ಗ್ರೂಪ್ ಮಾಡ್ಕೊಂಡೆಲ್ಲ ಸೇವಾ ಮಾಡೋದು ಆಯಿತು. ಇವತ್ತಿನ ದಿವಸ ಅಂದ್ರೆ ಉತ್ತರ ದ್ವಾರ ಓಪನ್ ಇರುತ್ತೆ, ಅದ್ರ ಕಡೆಯಿಂದ ಇದ್ರಲಿಂದ ಬರೋದಿರುತ್ತೆ. ಇದೊಂದು ಸ್ಪೆಷಲ್ ಇದು ವೈಕುಂಠ ಏಕಾದಶಿ. ನಾವು ಯಾವಾಗೂ ಫಸ್ಟ್ ಗೊತ್ತಿದ್ದು ನಮ್ಗೆ 4 ಏಕಾದಶಿಗಳು ಗೊತ್ತಿದ್ದು ದೊಡ್ಡವು. ಇದು ಈಗ ವೈಕುಂಠ ಏಕಾದಶಿ ಎಂಬುದು ಒಂದು ದೊಡ್ಡ ಏಕಾದಶಿ.
ಇಂದಿನ ಯುವ ಪೀಳಿಗೆಗೆ ಸಾಕಷ್ಟು ವಿದ್ಯಾಭ್ಯಾಸ ಪಡಿತಾ ಇದೆ, ಆದರೆ ಕೌಟುಂಬಿಕ ವ್ಯವಸ್ಥೆಯನ್ನು ಹಾಗೂ ಗುರು ಹಿರಿಯರ ಸೇವೆಯನ್ನು ಮರಿತಾ ಇದೆ. ಶಿಕ್ಷಣದ ಜೊತೆ ಜೊತೆಗೆ ಸಂಸ್ಕಾರವೂ ಕೂಡ ಅತಿ ಮುಖ್ಯವಾಗಿದೆ ಎಂದು ಹುಮ್ನಾಬಾದ್ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಹೇಳ್ತಾರೆ. ಪಟ್ಟಣದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಜಾತ್ರೆ ನಿಮಿತ್ತ ಜರುಗ್ತಾ ಇರುವಂತಹ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಪ್ರಯುಕ್ತ ಬೀದರ್ ಜಿಲ್ಲೆ ಹಟಗಾರ್ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಒಂದು ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾರೆ. ಹಟಗಾರ್ ಸಮಾಜ ಅತ್ಯಂತ ಸಣ್ಣ ಸಮಾಜವಾಗಿದೆ, ಆದರೂ ಕೂಡ ಈ ಸಮಾಜದ ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹೆಸರು ಗಳಿಸ್ತಾ ಇದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಸಮಾಜದ ಉನ್ನತಿಯಲ್ಲಿ ಕೈ ಜೋಡಿಸಬೇಕು. ಶ್ರೀ ಬನಶಂಕರಿ ದೇವಿ ಮಂದಿರಕ್ಕೆ ನಾನು ಕೈಲಾದ ಸಹಾಯವನ್ನು ಮಾಡಲಿಕ್ಕೆ ಸದಾ ಸಿದ್ಧ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಅಯ್ಯಪ್ಪ ಸ್ವಾಮಿ ಹಿರೇಮಠ ಸಂಸ್ಥಾನ ಚಿಟಗುಪ್ಪ, ಚಾಂಗ್ಲೇರದ ಶ್ರೀ ಗುರುಲಿಂಗ ಶಿವಾಚಾರ್ಯರು ಹಾಗೂ ಮರಳಾರಾಧ್ಯ ಶಿವಾಚಾರ್ಯರು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಹಟಗಾರ ಸಮಾಜದ ಅಧ್ಯಕ್ಷ ಮನೋಹರ್ ರಾವ್ ಸಿರಮುಂಡಿ ವಹಿಸಿದರು. ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಉದಯಕುಮಾರ್ ಬೊಬ್ಡಿ, ಆಮೇಲೆ ಚಿಟಗುಪ್ಪ ಹಟಗಾರ ಸಮಾಜದ ಅಧ್ಯಕ್ಷ ವೀರಣ್ಣ ಬಾಬುಳಗಿ, ಬೀದರ್ ಹಟಗಾರ ಸಮಾಜದ ಅಧ್ಯಕ್ಷ ಶರಣಪ್ಪ ಹಾವುಗುಂಡಿ, ಬಸವರಾಜ್ ತಪಲಿ, ಸೂರ್ಯಕಾಂತ್ ಮಠಪತಿ, ಅನಿಲ್ ಜೋಶಿ, ವಿವಿಧೆಡೆ ಹಟಗಾರ ಸಮಾಜದ ಅಧ್ಯಕ್ಷರುಗಳಾದ ಪ್ರಭಾಕರ್ ಜಯಶೆಟ್ಟಿ, ಅಣ್ಣಾರಾವ್ ಪಾಟೀಲ್, ಸುನಿಲ್ ಕುಮಾರ್ ಹಟಗಾರ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು, ಪ್ರೋತ್ಸಾಹಿಸಲಾಯಿತು.
ಮೈಕ್ರೋ ಅಂತ ಈ ಸಮಾಜ ಇರ್ಬೋದು. ಯಾಕೆಂತಂದ್ರೆ ನಮ್ಮ ಚಿಟಗುಪ್ಪ, ತುರುಗುಂಡಿ, ಹಂದಕೇಡ್, ರಾಜೇಶ್ವರ್ ಈ ಭಾಗದಲ್ಲೇ ಸ್ವಲ್ಪ ಇದೆ. ಯಾಕಂತಂದ್ರೆ ಬೇರೆ ಎಲ್ಲ ಸಮಾಜಗಳು ನೋಡ್ರಿ, ಎಲ್ಲ ಒಂದಿಲ್ಲ 4 ಮನಿ 8 ಮನಿ ಬೇರೆ ಸಮಾಜಗಳು ಯಾವುದೇ ಇರ್ಲಿ ಇರ್ತಾವ. ಆದ್ರೆ ಈ ಒಂದು ಸಮಾಜ ಮೈಕ್ರೋ ಸಮಾಜ ಅಂತ ನಾವು ಇಲ್ಲಿ ಹೇಳ್ಬೋದು. ಯಾಕೆ ಈಗ ಮೈಕ್ರೋ ಸಮಾಜ ಇದ್ದಾಗ ನಾವು ಯಾವಾಗಲೂ ಕೂಡ ಒಗ್ಗೂಟಾಗಿ ಇರ್ಬೇಕಾಗ್ತದ. ನಾವ್ ಇರೋದೇ ಕಮ್ಮಿ, ಮತ್ ನಾವು ಅದ್ರೊಳಗೆ ನಾಲ್ಕು ಮಾಡ್ಕೊಂಡು ಹೋದೇವು ಅಂತಂದ್ರ ವಿಜಯ್ ಕುಮಾರ್ ಕಡೋದ್ರು ನಿಮ್ಗೆ ಹೇಳತ್ತೀನಿ, ಇರೋದೇ ಕಮ್ಮಿ, ಅದ್ರೊಳಗೆ ಮತ್ತೆ ನಾವು 4 ಮನಿ ಮಾಡ್ಕೊಂಡೇವು ಅಂತಂದ್ರ ಸಮಾಜ ಒಗ್ಗೂಡ್ಲಕ್ ಸಾಧ್ಯ ಆಗಲ್ಲ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತು ಸಮಾಜ ಇವತ್ತು ಅಭಿವೃದ್ಧಿ ಆಗ್ಬೇಕು. ಒಂದೇ ನೀ ಕಲಿ ನೀ ಓದು, ನೀ ಕಲಿ ನೀ ಓದು ಅಂತ ಅದನ್ನೇ ಪ್ರೋತ್ಸಾಹ ಮಾಡ್ತೇವೆ. ಆದ್ರೆ ಮುಂದೆ ಓದಿದ ಮ್ಯಾಗ ತಾಯಿ ತಂದೆಗಳ ಹೆಸರೇ ನೆನಪು ಹೋಗ್ತಾ ಇದೆ. ಅದಕ್ಕಾಗಿ ನಾವು ಇವತ್ತ ಶಿಕ್ಷಣ ಜೊತೆ ಜೊತೆಯಲ್ಲಿ ಒಳ್ಳೆ ಸಂಸ್ಕಾರನೂ ಕೂಡ ಅದು ಬಹಳ ಮಹತ್ವದ ಇವತ್ತ. ಅದಕ್ಕಾಗಿ ಗೊತ್ತಾ ಈ ಸಮಾಜ ವತಿಯಿಂದ ಒಂದು ಸಣ್ಣ ಸಮಾಜ ಆದ್ರೂ ಕೂಡ ಒಂದು ಒಳ್ಳೆ ರೀತಿಯಿಂದ ತಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡಿದ್ರಿ. ಇವತ್ತ ಇಲ್ಲೂ ಕೂಡ ಈ ಒಂದು ದೇವಸ್ಥಾನದಲ್ಲಿ ಕೂಡ ನಾನು ಶಾಸಕನಾಗಿದ್ಮೇಕೆ ನಮ್ಮ ಗುರುಗಳು ಎಲ್ಲ ಸಮಾಜದ ಮುಖಂಡರು ಇಲ್ಲಿ ಕೂಡ ಅಭಿವೃದ್ಧಿ ಆಗ್ಬೇಕು, ಇನ್ನ ಹೆಚ್ಚಿನ ಬಂದಂತ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯ ಸಿಗ್ಬೇಕಂತ ಏನ್ ನಮಗೆ ಇವತ್ತು ಸರ್ಕಾರದಿಂದ ಅನುದಾನ ಬಂದಿತ್ತು, 2 ವರ್ಷ ಕೊಡ್ಲಕ್ಕಾಗಿಲ್ಲ. ಆದ್ರೆ ಈ ವರ್ಷ ಒಂದು ಅನುದಾನದಲ್ಲಿ ಸುಮಾರು 10 ಲಕ್ಷ ರೂಪಾಯಿ ಈಗಾಗಲೇ ಇಟ್ಟಿದ್ದೆವು. ಈಗ ಮೊನ್ನೆ ಕೂಡ ಸಂಬಂಧಪಟ್ಟ ಇಲಾಖೆಯವರು ಬಂದು ನಿನ್ ಬಂದು ನೋಡಿ ಹೋಗಿದಾರ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.